ಧಾರವಾಡ ಲೋಕಸಭಾ ಮತಕ್ಷೇತ್ರದ ನಲವಡಿಯ ಸಿಬಿ ಗಾಣಿಗೇರ ಆಂಗ್ಲ ಪ್ರಾಥಮಿಕ ಶಾಲಾ ಆವರಣದಲ್ಲಿ BJP ಪ್ರಚಾರ ಸಭೆ ನಡೆಯಿತು. BJPಯ ಅಭ್ಯರ್ಥಿಯಾದ ಶ್ರೀ PRHLHAD JOSHI ಮತ್ತು ನವಲಗುಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಶಂಕರ್ ಪಾಟೀಲ್ ಮುನೇನಕೊಪ್ಪ, BJP ಮುಖಂಡರಾದ ಶ್ರೀ ಷಣ್ಮುಖ ಗುರಿಕಾರ್, ಶ್ರೀ ಸಿದ್ದನಗೌಡ ಪಾಟೀಲ್, ಸುರೇಶ್ ಗಾಣಿಗೇರ್ ಮುಂತಾದ ಮುಖಂಡರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾತನಾಡಿ, ಭಾರತದ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯನ್ನಾಗಿ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕಾಗಿದೆ. ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ. ಹೀಗಾಗಿ ಶ್ರೀ PRHLHAD JOSHI ಅವರಿಗೆ ಮತ ನೀಡುವ ಮೂಲಕ ನರೇಂದ್ರ ಮೋದಿ ಅವರಿಗೆ ಬೆಂಬಲ ನೀಡೋಣ ಎಂದು ಹೇಳಿದರು.
ಮಾತನಾಡಿದ ಮೇಲೆ ನಾನು PRHLHAD JOSHI ಅವರು ಮಾತನಾಡ್ತಕ್ಕಂಥ ಯಾವುದೇ ವಿಷಯ ಅವರು ಬಿಟ್ಟು ಹೋಗಲಿಲ್ಲ. ದೇಶ ಯಾವ ದಿಕ್ಕಿನಲ್ಲಿತ್ತು, ಇವತ್ತು ದೇಶ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಒಂದು ಚುಕ್ಕಾಣಿ ಹಿಡಿದ ಮೇಲೆ, ಅಟಲ್ ಬಿಹಾರಿ ವಾಜಪೇಯಿ ಆದ್ಮೇಲೆ, ನರೇಂದ್ರ ಮೋದಿ ಅವರು ಬಂದ್ಮೇಲೆ, ಇಲ್ಲಿಂದ PRHLHAD JOSHI ಅವರು ಹೋದ್ಮೇಲೆ ಇವತ್ತು ಭಾರತದ ಕೀರ್ತಿ ಇಡೀ ಪ್ರಪಂಚದಲ್ಲಿ ಎತ್ತರಕ್ಕೆ ಹೋಗ್ತಕ್ಕಂಥ ಪಾರ್ಟಿ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಸುಳ್ಳು ಹೇಳಿ ಹೋಗ್ತಕ್ಕಂಥ ಪಾರ್ಟಿ ಅಲ್ಲ. ದೇಶದಲ್ಲಿ ನಮ್ಮ ಹಿರಿಯರು ಏನೋ ಒಂದು ಭರವಸೆಯನ್ನು ಕೊಟ್ಟಾರ, ಈ ದೇಶಕ್ಕೆ ಒಂದು ಮಾತನ್ನು ಕೊಟ್ಟಾರ, ಒಂದು ವಚನ ಏನ್ ಕೊಟ್ಟಿದ್ರು ಅವನು ಎಲ್ಲವನ್ನು ಕೂಡ ಇವತ್ತು ಪೂರೈಸಿ ಇವತ್ತು ದೇಶದಲ್ಲಿ ಆಡಳಿತವನ್ನ ಮಾಡ್ತಕ್ಕಂಥ ಪಾರ್ಟಿ ಕೂಡ ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಅನ್ನುವಂಥದ್ದು.
ಅವ್ರ ಬಗಲಾಗಿರತಕ್ಕಂಥ ಸದಾನಂದ ಗೌಡರು ಮುಖ್ಯಮಂತ್ರಿ ಆದ್ರು, ಅವ್ರ ಬಗಲಾಗಿ ಅಡ್ಡಾಡ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬ್ರು ಮುಖ್ಯಮಂತ್ರಿ ಆದ್ರು, ಅವ್ರ ಬಗಲಾಗ ಅಡ್ಡಾಡುವಂತ ಇನ್ನೊಬ್ರು ಬಸವರಾಜ ಬೊಮ್ಮಾಯಿ ಸಾಹೇಬ್ರು ಕೂಡ ಮುಖ್ಯಮಂತ್ರಿ ಆದ್ರು. ಈಗ ಮೋದಿ ಅವ್ರ ಬಗಲಾಗ ಯಾರು ಅಡ್ಡಾಡ್ತಾರಪ್ಪ ಅಂತಂದ್ರ ಅವ್ರ ಸನ್ಮಾನ್ಯ PRHLHAD JOSHI ಸಾಹೇಬ್ರನ್ನು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದ್ರ ಜೊತೆಗೆ ಈ ದೇಶ ನಮ್ಮ ಸಾಹೇಬ್ರು ಯಾರು PRHLHAD JOSHI ಸಾಹೇಬ್ರು ಹೇಳ್ದಂಗ ಆರ್ಥಿಕವಾಗಿ ಭಾರತ ದೇಶ 5ನೇ ಸ್ಥಾನದಾಗೈತೆ ಅಂತ. ಇವತ್ತು 10 ವರ್ಷದಲ್ಲಿ 5ನೇ ಸ್ಥಾನಕ್ಕೆ ಮೋದಿ ಅವರ ನೇತೃತ್ವದಲ್ಲಿ ಭಾರತದ ಆರ್ಥಿಕತೆ 5 ವರ್ಷ 5ನೇ ಸ್ಥಾನದಾಗ ಐತಿ.
ಆದ್ರೆ 70 ವರ್ಷಗಳ ಕಾಲ ಆಳಿದಂತಹ ಕಾಂಗ್ರೆಸ್ ಸರ್ಕಾರ ಈ ದೇಶವನ್ನ ಹಾವಾಡಿಗ ರಾಷ್ಟ್ರ ಅಂತ ಕರೆದ್ರು, ಈ ದೇಶವನ್ನ ಏನೇನೋ ಕರೆದ್ರು. ಈಗಲೂ ಈ ದೇಶದ ವಿರುದ್ಧವೇ ಮಾತಾಡ್ತಾರೆ. ಒಬ್ಬ ತಮಿಳುನಾಡಿನ ಮುಖ್ಯಮಂತ್ರಿ ಹೇಳ್ತಾನೆ, ಸನಾತನ ಧರ್ಮ ಅಂತಕ್ಕಂಥದ್ದು ಡೆಂಗು ಇದ್ದ ಹಾಗೆ, ಮಲೇರಿಯಾ ಇದ್ದ ಹಾಗೆ, ಅದನ್ನ ನಿರ್ಮೂಲನೆ ಮಾಡೇ ತೀರ್ತೀವಿ ಅಂತ. ಸ್ಟಾಲಿನ್ ಅವರೇ, ನಿಮ್ಮಪ್ಪ ತಾತ ಮುತ್ತಾತದ್ರ ಕೈಲ ಏನು ಮಾಡಕ್ಕಾಗಿಲ್ಲ, ಇನ್ ನೀವೇನ್ರಿ ಮಾಡ್ತೀರಿ ಅಂತಕ್ಕಂಥ ಮಾತನ್ನ 400 ಸೀಟನ್ನ ಗೆಲ್ಲಿಸುವುದರ ಮೂಲಕ ಉತ್ತರವನ್ನ ನೀಡಬೇಕಾಗಿದೆ ಬಂಧುಗಳ. ಯಾವ ಭಾರತ ದೇಶ, ಯಾವ ರಾಷ್ಟ್ರ ಇವತ್ತು ವಿಶ್ವಗುರು ಆಗ್ತಾ ಇದೆ, ಅದರ ಜೊತೆಗೆಲ್ಲ ಹೊತ್ತು ಹೋಗ್ತಕ್ಕಂಥವ್ರು ನಾವು. ಇವತ್ತು ನರೇಂದ್ರ ಮೋದಿಜಿಯವರು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮೂಲಕ ಹಲವಾರು ಯೋಜನೆಗಳನ್ನ ತೆಗೆದುಕೊಂಡು ಬಂದು 11 ಕೋಟಿ ರೈತರಿಗೆ PM Kisan ಮೂಲಕ ಪ್ರತಿ 4 ತಿಂಗಳಿಗೆ 2000 ಹಾರ್ತಕ್ಕಂಥದ್ದು ಮೋದಿಜಿ. 10 ಕೋಟಿ ಮಹಿಳೆಯರಿಗೆ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಡ್ತಕ್ಕಂಥದ್ದು ಮೋದಿಜಿ. 500 ವರ್ಷದ ಸಂಘರ್ಷದ ಇತಿಹಾಸದಲ್ಲಿ ಈ ಭಾರತ ದೇಶಕ್ಕೆ ಬಹಳ ದೊಡ್ಡ ಹೋರಾಟ, 500 ವರ್ಷದ ಹೋರಾಟ ಯಾವುದಾದ್ರೂ ಇದ್ರೆ ಜಗತ್ತಿನೊಳಗೆ ಅದು ರಾಮ ಮಂದಿರದ ಹೋರಾಟ.
ನಂತರ ಮಾತನಾಡಿದ ಸಂಸದ ಶ್ರೀ PRHLHAD JOSHI, BJP ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ. ಹಿಂದೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ 12 ಲಕ್ಷ ಕೋಟಿ ಭ್ರಷ್ಟಾಚಾರ ಮಾಡಿತ್ತು ಎಂದು ಕಾಂಗ್ರೆಸ್ ಮೇಲೆ ವಾಗ್ದಾಳಿ ನಡೆಸಿದರು.
ಮೊದಲನೇದಾಗಿ, ನಾವು ಅಧಿಕಾರಕ್ಕೆ ಬಂದಾಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಂದು ಮಾತನ್ನ ಹೇಳಿದ್ರು, ಈ ದೇಶದಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಇಲ್ಲ, ಆದರೆ ಪ್ರಾಮಾಣಿಕ ಕೈಗಳ ಕೊರತೆ ಇದೆ, ಅದನ್ನ ನಾನು ನೀಗಿಸ್ತೇನೆ ಅನ್ನುವಂಥ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ಕಳೆದ 10 ವರ್ಷದ ಅವಧಿಯಲ್ಲಿ ಈ ದೇಶದಲ್ಲಿ ನೀವು ಅತ್ಯಂತ ಎದೆ ತಟ್ಟಿ ಗರ್ವದಿಂದ ಹೇಳ್ಬೋದು, ಒಂದೇ ಒಂದು ನಯಾ ಪೈಸೆಯ ಭ್ರಷ್ಟಾಚಾರವ ಈ ದೇಶದಲ್ಲಿ ನಡೆದಿಲ್ಲ ಅನ್ನುವಂಥ ಸಂಗತಿಯನ್ನ ನಾವು ಅತ್ಯಂತ ಗಟ್ಟಿಯಾಗಿ ಹೇಳ್ಬೋದು. ಸ್ನೇಹಿತರೆ, ನಾವು ಅಧಿಕಾರಕ್ಕೆ ಬರೋಕ್ಕಿಂತ ಮೊದಲು UPA ಕಾಲಖಂಡದೊಳಗ, ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಸರ್ಕಾರದ ಕಾಲಖಂಡದೊಳಗ ಈ ದೇಶದೊಳಗ 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿತ್ತು. 12 ಲಕ್ಷ ಕೋಟಿ. 12 ಲಕ್ಷ ಕೋಟಿ ಅಂತಂದ್ರ ಕರ್ನಾಟಕದ ವರ್ಷ 6 ಬಜೆಟ್. ಆ ಪ್ರಮಾಣದ ಭ್ರಷ್ಟಾಚಾರವನ್ನ ಮಾಡಿದ್ದರ ಪರಿಣಾಮ ದೇಶ ಕನಿಷ್ಠ 20 ವರ್ಷ ಹಿಂದೋಗಿತ್ತು ಮನಮೋಹನ್ ಸಿಂಗ್ ಸೋನಿಯಾ ಗಾಂಧಿ ಕಾಲದೊಳಗೆ.
ಆದರೆ ಕಳೆದ 10 ವರ್ಷದೊಳಗ ಮೋದಿ ಸರ್ಕಾರದ ಆರ್ಥಿಕ ನೀತಿ ಭ್ರಷ್ಟಾಚಾರವನ್ನು ಅತ್ಯಂತ ರಾಜಕೀಯದಲ್ಲಿ ಲೆವೆಲ್ದಲ್ಲಿದ್ದಂತಹ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಿತು. ಪ್ರತಿ ದಿವಸ UPA ಕಾಲಖಂಡದಲ್ಲಿ ನಾವು ಪಾರ್ಲಿಮೆಂಟ್ಗೆ ಹೋಗೋದೇ ತಡ, ಹೊಸ ಒಂದು ಹಗರಣ ನಿರ್ಮಾಣ ಆಗಿರ್ತಿತ್ತು, ಹೊಸ ಒಂದು ಹಗರಣದ ಬಗ್ಗೆ ಚರ್ಚೆ ನಡೀತಾ ಇತ್ತು. ಭಾರತದ ಪರಿಸ್ಥಿತಿ ಹೆಂಗಿತ್ತಂದ್ರೆ ಇದರೆಲ್ಲದರ ಪರಿಣಾಮ ಯಾರಾದರೂ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರಪತಿಗಳು ವಿದೇಶಕ್ಕೆ ಹೋದ್ರೆ ಅವರಿಗೆ ಬೇಗ ಅಪಾಯಿಂಟ್ಮೆಂಟ್ ಸಿಗ್ತಿರ್ಲಿಲ್ಲ. ಯಾಕಂದ್ರೆ ಏನೋ ಕೇಳಕ ಬಂದಾರೆ ಇವರು ಅಂತ. ಆದ್ರೆ ಇವತ್ತು ಆ ಕಾಲದಲ್ಲಿ UPA ಕಾಲಖಂಡದಲ್ಲಿ ಜಗತ್ತಿನ 5 ಅತ್ಯಂತ ದುರ್ಬಲ ಆರ್ಥಿಕ ವ್ಯವಸ್ಥೆ, ಜಗತ್ತಿನ 5 ಅತ್ಯಂತ ಬಡ ರಾಷ್ಟ್ರ, ದುರ್ಬಲ ಆರ್ಥಿಕ ದೇಶ ಅಂತ ಕರೆಸಿಕೊಳ್ಳದಂತ ಭಾರತ. ಆದ್ದರಿಂದ ಇವತ್ತು ನಮ್ಮ ದೇಶದ ಈ ಒಂದು ಪರಿಸ್ಥಿತಿ ಸುಧಾರಣೆಯ ಕಾರಣದಿಂದಾಗಿ ಜಗತ್ತಿನ ಅತ್ಯಂತ 5 ದುರ್ಬಲ ರಾಷ್ಟ್ರಗಳಲ್ಲಿ ಒಂದಾಗಿದ್ದಂತ ಭಾರತ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. 5 ರಾಷ್ಟ್ರಗಳನ್ನ ಎಣಿಸ್ತಾ ಇದ್ರು, ಸೌತ್ ಆಫ್ರಿಕಾ, ಬ್ರಾಜಿಲ್ಲು, ಭಾರತ, ಹೀಗೆ 5 ರಾಷ್ಟ್ರಗಳನ್ನ ಎಣಿಸ್ತಾ ಇದ್ರು. 5 ರಾಷ್ಟ್ರಗಳು ಅತ್ಯಂತ 5 ದುರ್ಬಲ ರಾಷ್ಟ್ರಗಳು ಜಗತ್ತಿನಲ್ಲಿ ಅಂತ ಹೇಳಿ. ಆದ್ರೆ ಮೋದಿಯವರು ಬಂದ ತಕ್ಷಣ ಸುಧಾರಣೆಯ ಪರ್ವವನ್ನು ಶುರು ಮಾಡಿದರು. ಆ ಸುಧಾರಣೆಯ ಪರ್ವದ ಪರಿಣಾಮ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಇವತ್ತು ಭಾರತ ಹೊರಹೊಮ್ಮಿದೆ ಸ್ನೇಹಿತರೆ. 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಅಂದ್ರೆ ಅನೇಕರಿಗೆ ಅರ್ಥ ಆಗಲ್ಲ. ನಮ್ಮನ್ನ 200 ವರ್ಷಗಳ ಕಾಲ ಆಡಳಿತ ಮಾಡಿದಂತಹ ಬ್ರಿಟಿಷರು, ನಮ್ಮನ್ನ 200 ವರ್ಷಗಳ ಕಾಲ ಲೂಟಿಯನ್ನು ಹೊಡೆದಂತಹ ಬ್ರಿಟಿಷರು, ಅರ್ಥಾತ್ ಇಂಗ್ಲೆಂಡ್ 6ನೇ ಸ್ಥಾನದಲ್ಲಿ, ಇವತ್ತು ಭಾರತ 5ನೇ ಸ್ಥಾನದಲ್ಲಿ. ಸ್ನೇಹಿತರೆ, ಭಾರತದ ಈ ಸ್ಥಿತಿಯ ಕಾರಣದಿಂದಾಗಿ ಇವತ್ತು ದೇಶದ ಯಾವುದೇ ಭಾಗ, ಜಗತ್ತಿನ ಯಾವುದೇ ಭಾಗದಲ್ಲಿ ನರೇಂದ್ರ ಮೋದಿ ಹೋದ್ರೆ ಅಮೆರಿಕಾದ ಅಧ್ಯಕ್ಷರು ಹೇಳ್ತಾರೆ, ನರೇಂದ್ರ ಮೋದಿ ಅವರೇ ನಿಮ್ಮ ಆಟೋಗ್ರಾಫ್ ಬೇಕು ನಮಗೆ ಅಂತ. ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಹೇಳ್ತಾರೆ, ಮೋದಿ is my boss ಅನ್ನುವಂತ ಮಾತನ್ನ ಹೇಳ್ತಾರೆ. ಈ ಎಲ್ಲ ಸಂಗತಿಯನ್ನ ನಾನು ಹೇಳ್ತಿರ್ಬೇಕಾದ್ರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರ್ತದೆ, ದೇಶದ ಆರ್ಥಿಕ ಕೇಂದ್ರ ಕಾಂಗ್ರೆಸ್ ಪಾರ್ಟಿಯವರಿಗೆ ವಿದೇಶದಿಂದ ತರಿಸೋದಂದ್ರೆ ಬಹಳ ಹುರುಪು. ಯಾಕ? ವಿದೇಶದಿಂದ ತಂದಿದ್ರೆ ಕಮಿಷನ್ ಸಿಗ್ತತಿ. ವಿಮಾನನು ವಿದೇಶದಿಂದ ತರಿಸ್ತಾ ಇದ್ರು, ಯುದ್ಧ ವಿಮಾನ ನಮ್ಮಲ್ಲಿ ತಯಾರು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಬುಲೆಟ್ ಪ್ರೂಫ್ ಜಾಕೆಟ್ ಅಲ್ಲಿಂದ ತರಿಸ್ತಾ ಇದ್ರು, ನಮ್ಮಲ್ಲಿ ಶುರು ಮಾಡಿದ್ವಿ. PPE kit ಅದನ್ನು ಬೇರೆ ದೇಶದಿಂದ ತರಿಸ್ತಾ ಇದ್ರು, ಅದ್ರೊಳಗೆ ಏನಿತ್ರಿ, ಅದನ್ನು ಬೇರೆ ದೇಶದಿಂದ ತರಿಸ್ತಾ ಇದ್ರು, ಕಮಿಷನ್ ಹೊಡಿತಾ ಇದ್ರು.
Amruth TV news, Annigeri.